ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹೆಚ್ಚೆಚ್ಚು ಶೇರ್ಗಳನ್ನು ಮಾಡಿರಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ನಮಗೆ ತಿಳಿಸ್ರಿ. ನಮಗಿನ್ನೂ ಹೆಚ್ಚಿನ ವಿಡಿಯೋ ಮಾಡೋಕೆ ಪ್ರೋತ್ಸಾಹ ಸಿಕ್ಕಂಗಾಗ್ತತಿ. ಒಂದು ಸಮೃದ್ಧವಾದ ಸಾಮ್ರಾಜ್ಯ, ಅಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ಕಾರಣ ಏನಪ್ಪ ಅಂತಂತಂದ್ರ, ಆ ಸಾಮ್ರಾಜ್ಯವನ್ನ ಆಳ್ತಕ್ಕಂಥ ರಾಜ ಹೆಂಗ ಇರ್ತಾರ್ರಿ ಅಂತಂದ್ರ, ಪ್ರಜಾಹಿತ ಹಿತಕ್ಕಾಗಿಯೇ ದುಡಿತಕ್ಕಂತಹ ರಾಜ. ಯಾವತ್ತಿದ್ರೂ ತನ್ನ ಪ್ರಜೆಗಳಿಗೇನು ತೊಂದರೆ ಆಗ್ಬಾರ್ದು, ಪ್ರಜೆಗಳ ತನ್ನ ಮಕ್ಕಳಂತ ನೋಡ್ಕೊಳ್ತಕ್ಕಂಥ ಒಬ್ಬ ಅತ್ಯುತ್ತಮವಾದ ರಾಜ ಅಂತ ಹೇಳ್ಬೋದು. ಒಂದು ಮಳೆ ಬರ್ಲಿಲ್ಲ ಅಂದ್ರು, ಒಂದು ಬೆಳೆ ಹಾನಿ ಆದ್ರೂ ಕೂಡ ಒಂದು ರೈತರಿಗಾಗಿರ್ಬೋದು, ಮ ಬಡವರಿಗಾಗಿರ್ಬೋದು, ಬಡ ಮಕ್ಕಳಿಗಾಗಿರ್ಬೋದು, ಎಲ್ಲಾ ರೀತಿಯಾದ ಸೌಕರ್ಯಗಳನ್ನ ಒದಗಿಸುವಲ್ಲಿ ಆತ ಏನ್ ಮಾಡಿದ್ದ, ಸಫಲನಾಗಿದ್ದ. ಈ ಕಾರಣದಿಂದಾಗಿ ಎಲ್ಲರೂ ಕೂಡ ಆ ರಾಜನನ್ನ ತಮ್ಮ ಸ್ವತಃ ಮನೆ ದೇವರಂತ ಏನ್ ಮಾಡ್ತಿರ್ತಾರ, ಆರಾಧಿಸ್ತಿರ್ತಾರ. ಹಿಂಗಿರ್ತತಿ. ಹಿಂಗಿರ್ಬೇಕಾದ್ರ ರಾಜಸ್ಥ ಆ ರಾಜನ ಆಶ್ರಯದೊಳಗ ಕುದುರೆಯ ಮೇಲುಸ್ತುರು ಮೇಲುಸ್ತುವಾರಿಯಾಗಿ ಒಬ್ಬ ಹುಡುಗ ಇರ್ತಾನ, ಬಡವ ಹುಡುಗ ಇರ್ತಾನೋ. ಆ ಹುಡುಗನ್ ಕಂಡ್ರ ರಾಜನಿಗೆ ಅತಿಯಾದ ಪ್ರೀತಿ. ಯಾಕಂತಂದ್ರ ಬಡತನ ಬಹಳ ಇರ್ತತ ಆ ಹುಡುಗಗ. ಭಾಳ ಇದ್ದಾಗ ಮತ್ತೇನಾಗ್ತತಿ ಅಂತಂದ್ರ, ಅವ ಅಷ್ಟೇ ನಿಯತ್ತಿಂದ ರಾಜಗ ನಿಷ್ಠೆಯಿಂದ ದುಡಿತಾ ಇರ್ತಾನ. ಇದನ್ನೆಲ್ಲ ನೋಡಿರ್ತಕ್ಕಂಥ ರಾಜ ಏನ್ ಮಾಡಿದ, ಅತಿಯಾಗಿ ತನ್ನ ಕುದುರೆ ಕುದುರೆ ನೋಡ್ ನೋಡ್ಕೊಳ್ಳುವಂತ ಹುಡುಗನ ಬಗ್ಗೆ ಹೆಚ್ಚಿನ ಪ್ರೀತಿ ವಿಶ್ವಾಸವನ್ನ ಇಟ್ಕೊಂಡಿರ್ತಾನ. ಇದನ್ನ ಕಂಡು ಅಲ್ಲಿರ್ತಕ್ಕಂಥ ಸ್ವಲ್ಪ ಮಂತ್ರಿಗಳಿಗಾತು ಸ್ವಲ್ಪ ಹೊಟ್ಟೆ ಉರಿ ಇರ್ತತಿ, ಹೊಟ್ಟೆ ಕಿಚ್ಚಿರ್ತತಿ. ಯಾಕಂತಂದ್ರ ನಾವಿಷ್ಟು ವಿದ್ವಾಂಸರದೀವಿ, ವಿದ್ಯಾವಂತರದೀವಿ, ಶ್ರೀಮಂತರದೀವಿ, ರಾಜ ನಮ್ಮನ್ನೆಲ್ಲ ಬಿಟ್ಟು ಅವನನ್ನ ಮಾತ್ರ ಪ್ರೀತಿಸ್ತಾನ, ಅವನಿಗೆ ಮಾತ್ರ ಬಹಳವಾದಂತ ಅತಿಯಾಗಿ ಹತ್ತಿರದಿಂದ ಆತ್ಮೀಯವಾಗಿ ನಡ್ಕೋತಾರ ಅನ್ನೋದು ಒಂದು ಕೆಲವೊಬ್ಬರಲ್ಲಿ ಹೊಟ್ಟೆ ಕಿಚ್ಚಿರ್ತತಿ. ಹೀಗೆ ನಡೀತಾ ಇರ್ತತಿ. ನಡಿಬೇಕಾದ್ರೆ ಒಂದಿನ ಅರಮನೆ ಒಳಗಿರ್ತಕ್ಕಂತಹ ಬಂಗಾರ ಏನಾಗ್ಬಿಡ್ತತಿ, ಕಳ್ತನ ಆಗ್ಬಿಡ್ತತಿ. ಬಂಗಾರ ಕಳ್ತನ ಆಗ್ತದೆ. ಕಳ್ತನ ಯಾರು ಕಳ್ತನ ಮಾಡ್ಯಾರ, ಯಾರು ಕಳ್ತನ ಮಾಡ್ಯಾರ, ಇಡೀ ಊರಿಗೆ ಡಂಗ್ರ ಸಾರ್ತಾರೋ, ಪಂಚಾಯತಿ ಬರ್ತತಿ. ಹೊರಗಿಂದಂತೂ ಬೇರೆ ರಾಜ್ಯದಿಂದಂತೂ ಯಾರೂ ಬಂದಿಲ್ಲ. ಯಾಕಂತಂದ್ರ ಯಾರ ಬಂದ್ರ ಯಾರೂ ಬರುವಂತ ಪರಿಸ್ಥಿತಿ ನಮ್ಮ ರಾಜ್ಯಕ್ಕಿಲ್ಲ. ನಾವೆಲ್ಲ ಅಷ್ಟು ರಕ್ಷಣೆಯನ್ನ ಚೆನ್ನಾಗಿ ಒದಗಿಸಿದೀವಿ. ಎಲ್ಲರಿಗೂ ಕನ್ಫರ್ಮ್ ಆಗ್ತತಿ, ಇಲ್ಲೇ ಒಳಗಿಂದ ಯಾರೋ ಕದ್ದಾರ, ಅದ್ರಾಗೂ ಹೆಚ್ಚಿನದಾಗಿ ಅರಮನೆಗೆ ಹತ್ರ ಇರ್ತಕ್ಕಂಥವ್ರ ಯಾರೋ ಕಳ್ತನ ಮಾಡ್ಯಾರು ಅಂತೇಳಿ ಏನಾಗ್ತದ ಗೊತ್ತಾಗ್ತದ ವಿಷಯ. ಪಂಚಾಯತಿ ಸೇರ್ತತಿ. ಪಂಚಾಯತಿ ಸೇರಿದಾಗ ಯಾರು ಕದ್ದಿರಿ ಯಾರು ಕದ್ದಿರಿ ಅಂದಾಗ ಅಲ್ಲಿ ಇರ್ತಕ್ಕಂಥ ಒಬ್ಬ ವೃದ್ಧ ಬಂದು ಹೇಳ್ತಾನ, ಏನಿಲ್ಲ, ಈ ಕುದುರೆ ಉಸ್ತುವಾರಿ ಹುಡುಗದನಲ್ಲ, ಅವನಿಗೆ ದುಡ್ಡು ಬೇಕಾಗಿದ್ದು, ನಾನು ಕೇಳಿದ ನಾ ಕೊಡ್ಲಿಲ್ಲ, ಅದಕ್ಕೆ ನೀ ಕೇ ನೀ ಕೊಡ್ಲಿಲ್ಲ ಅಂದ್ರೆ ಏನಾದ್ರು ಅರಮನೆ ಒಳಗೆ ಸಾಕಷ್ಟು ಬಂಗಾರ ಐತಿ, ಒಂದ್ ಹಿಡಿ ಬಂಗಾರ ತಂದಿಂದ್ರ ನನ್ನ ಕಷ್ಟ ನೀಗ್ ಹೋಗ್ತತಿ ಅಂತ ಅವ ನನ್ ಮುಂದೆ ಅಂದಿದ್ದ, ಅದಕ್ಕೆ ಅವನೇ ಕದ್ದಿರ್ಬೇಕು ಮಹಾಪ್ರಭು ಅಂತ ಆ ವೃದ್ಧ ಹೇಳ್ತಾನ. ಹೇಳಿದಾಗ ರಾಜನ ಮನಸ್ಸು ಅದನ್ನ ಒಪ್ಕೊಳಂಗಿಲ್ಲ, ಅಂತರಾತ್ಮ ಒಪ್ಕೊಳಂಗಿಲ್ಲ. ಕೂಗಿ ಕೂಗಿ ಹೇಳ್ತತಿ, ಇಲ್ಲ ಈ ಹುಡುಗ ಹಿಂಗ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಂದಾಗ ಅದಕ್ಕ ಮತ್ ಆ ಹುಡುಗನ ಕೇಳ್ತಾರ. ಆ ಹುಡುಗನ್ ಕೇಳಿದಾಗ ಆತ ಏನೂ ಉತ್ತರ ಕೊಡಂಗಿಲ್ಲ. ಏನೂ ಉತ್ತರ ಕೊಡಂಗಿಲ್ಲ ಅಂದ ತಕ್ಷಣ ಅಲ್ಲಿರ್ತಕ್ಕಂಥ ಮಂತ್ರಿ ವರ್ಯರೆಲ್ಲ ಹೇಳ್ತಾರ, ಮೌನಂ ಸಮ್ಮತಿ ಲಕ್ಷಣಂ ಅಂತ ಒಂದ್ ಮಾತು ಹೇಳ್ತಾರ. ಹೇಳಿದ್ಮೇಲೆ ಏನಾಗ್ತದ್ರಿ ಅಂತಂದ್ರ, ಆ ಹುಡುಗನೇ ಕದ್ದಾನಂತ ಹೇಳಿ ಅವನಿಗೆ ಕೆಲಸವನ್ನ ಬಿಡಿಸಿ ಇಷ್ಟ್ ಇಂತಿಷ್ಟು ಅಂತ ದಂಡ ಹಾಕಿ ಇಷ್ಟ್ ದಿನ ಊರಿಂದ ಹೊರಗಿಡ್ಬೇಕು ಅಂಥೇಳಿ ತೀರ್ಪು ಹೊರಗೆ ಬೀಳ್ತತಿ. ತೀರ್ಪು ಹೊರಗೆ ಬೀಳ್ತತಿ. ಹೊರಗೆ ಬೀಳ್ತ ತೀರ್ಪು ಆದ್ಮೇಲೆ ರಾಜ ಅರಮನೆಗೆ ಬರ್ತಾನು, ಮಲಗ್ತಾನು, ಊಟ ಮಾಡ್ಬೇಕಂತಾನು, ನೀರ್ ಕುಡಿಬೇಕಂತಾನು, ಎಲ್ಲಿ ಕುಂತ್ರು ಸಮಾಧಾನ ಇಲ್ಲ, ನಿಂತ್ರು ಸಮಾಧಾನ ಇಲ್ಲ. ಆ ಹುಡುಗ ಏನು ಅನ್ನೋದು ಇವನಿಗೆ ಚೆನ್ನಾಗ್ ಗೊತ್ತು. ಬಡವ, ಅವನಿಗೆ ಒಂದ್ ಹೊತ್ತಿನ ಊಟಕ್ಕೂ ಕಷ್ಟ ಐತಿ, ಇಲ್ಲ ಅಂತ ಹೇಳಂಗಿಲ್ಲ. ಅವ್ರಪ್ಪ ಎಷ್ಟು ನಿಷ್ಠೆಯಿಂದ ನಮಗ್ ದುಡ್ದಾನಲ್ಲ, ಇವನು ಅಷ್ಟೇ ನಿಷ್ಠೆಯಿಂದ ದುಡಿಯಾಕತ್ತಾನ, ಆದ್ರೆ ಇವ್ ಕಳ್ತನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅವನಿಗೆ. ಆದ್ರೆ ಕಳ್ತನ ಮಾಡ್ಯಾನ ಅನ್ನೋದಕ್ ಸಾಕ್ಷಿ ಐತೆ ವಿನಃ ಮಾಡಿಲ್ಲ ಅನ್ನೋದಕ್ ಸಾಕ್ಷಿ ಇಲ್ಲ ಅನ್ನೋ ಒಂದೇ ಕಾರಣದಿಂದ ರಾಜ ಸುಮ್ಮಾಗಿರ್ತಾನ. ಈ ತನ್ನ ಅಳಲನ್ನ ತನ್ನ ರಾಣಿ ಮುಂದೆ ಹೇಳ್ಕೊತಾನ, ಇಲ್ಲ ನನಗ್ ಮನಸ್ಸು ಯಾಕೋ ಒಪ್ಪಾಕತ್ತಿಲ್ಲ, ಭಾಳ ಕಸಿವಿಸಿ ಆಗಾಕತ್ತೈತಿ, ನಾ ಎಲ್ಲೋ ಅನ್ಯಾಯ ಮಾಡಕತ್ತೀನೇನೋ ಅಂತ ಅನ್ಸಾಕತೈತಿ ಅಂತ ತನ್ನ ಅಳಲನ್ನ ರಾಣಿ ಮುಂದೆ ಹೇಳ್ಕೊತಾನ. ಅದಕ್ಕೆ ರಾಣಿ ಅಂತಾಳು, ನೀವು ಕೂಲಂಕುಷವಾಗಿ ಅವನನ್ನ ಕೇಳ್ಬೇಕಿತ್ತು, ಅವನನ್ನ ಕೇಳಿದ್ರೆ ಅವ ಏನೋ ಹೇಳ್ತಿದ್ದೇನೋ, ಇಲ್ಲ ಅವ ಯಾವತ್ತೂ ನನಗೆ ಎದುರು ಉತ್ತರ ಕೊಟ್ಟಿಲ್ಲ, ಅದಕ್ಕೆ ನಾ ಪಂಚಾಯತಿ ಒಳಗೆ ಹೌದೇನಪ್ಪ ಕದ್ದೇನಪ್ಪ ಅಂತಂದಾಗ ಅವ ಏನೂ ಮಾತಾಡ್ಲಿಲ್ಲ, ಸುಮ್ ನಿಂತ. ನಮ್ಮ ಮಂತ್ರಿಯರೆಲ್ಲ ಸೇರಿ ಅವ ಕದ್ದಿನ ಕದ್ದಾನಂತ ಹೇಳಿ ಏನ್ ಮಾಡಿದ್ರು, ಕ್ಲಾರಿಟಿಯನ್ನ ಕೊಟ್ರು. ಹಿಂಗಾಗಿ ನಾ ತೀರ್ಪನ್ನ ಕೊಡ್ಬೇಕಾದಂತ ಅನಿವಾರ್ಯ ಪ್ರಸಂಗ ಬಂತು ಅಂತ ಹೇಳ್ತಾನ. ಹೀಗಿರ್ಬೇಕಾದ್ರ ಬೆಳಿಗ್ಗೆ ವಾಯು ವಿಹಾರಕ್ಕಂತ ಹೋದಾಗ ರಾಜ ಅಲ್ಲಿರ್ತಕ್ಕಂಥ ಕುದುರೆ ಕಂಟಿನ್ಯೂಸ್ ಆಗಿ ಒದರ್ತಿರ್ತತಿ, ಬಾಯ್ ಮಾಡ್ತಿರ್ತತಿ. ಆ ಕುದುರೆ ಹತ್ರ ಹೋಗಿ ನೋಡ್ತಾನ. ಆ ಅವನಿಗೆ ಆ ಕುದುರೆ ಏನ್ ಹೇಳ್ತತಿ ಅಂತಂದ್ರ, ನನ್ನ ಕ ನನ್ನ ಕುತ್ತಿಗೆ ಕಟ್ಟಿರ್ತಕ್ಕಂಥ ಹಗ್ಗ ಬಿಚ್ಚಿರ ಅನ್ನುವಂತ ಒಂದು ಸನ್ನೆಯನ್ನ ರಾಜನಿಗೆ ಕೊಡ್ತತಿ. ಆ ಹಗ್ಗ ಬಿಚ್ಚಿದ ತಕ್ಷಣ ಓಡ್ ಹೋಗ್ತದ. ಅದನ್ನ ಬೆನ್ನ ಹತ್ತಿದಂತ ರಾಜ ಓಡ್ ಹೋಗ್ತಾನ. ಹೋಗಿ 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 ಒಂದ ಸ್ಥಳದ ಹತ್ರ ನಿಲ್ತತಿ. ಅಲ್ಲಿ ಏನೋ ಅದು ಕಾಲಿಲೆ ಕೆದರಕ್ ಪ್ರಯತ್ನ ಮಾಡ್ತತಿ. ಅಲ್ಲಿ ಕೆದರಿ ನೋಡಿದಾಗ ತನ್ನ ಭಟರನ್ನೆಲ್ಲ ಕರೆಸಿ ರಾಜ ಏನ್ ಮಾಡ್ತಾನ, ಅಲ್ಲಿರ್ತಕ್ಕಂಥ ಜಾಗವನ್ನ ಕೆದರಿಸಿದಾಗ ಅರಮನೆಯಲ್ಲಿ ಕಳುವಾಗಿರ್ತಕ್ಕಂಥ ಬಂಗಾರ ಎಲ್ಲ ಅಲ್ಲಿರ್ತತಿ. ಅದು ಯಾವ ಜಾಗ ರೀ ಅಂತಂದ್ರ ಆ ತನ್ನ ಮಂತ್ರಿ ವರ್ಯರಲ್ಲಿ ಒಬ್ಬ ಮಂತ್ರಿ ಜಾಗ ಆ ಮನೆಯಾಗಿರ್ತತಿ. ಸೊ ಅದರ ಅರ್ಥ ಏನಾಯ್ತು ಅಂತಂದ್ರ ಆ ಮನೆ ಆ ಮಂತ್ರಿನೇ ಬಂಗಾರವನ್ನ ಕದ್ದುಕೊಂಡು ಹೋಗಿದ್ದಾನ ಅನ್ನುವಂಥದ್ದು ಏನಾಗ್ತತಿ ರಾಜನಿಗೆ ಗೊತ್ತಾಗ್ತತಿ. ಗೊತ್ತಾಗ್ತತಿ. ಮಾ ಹೋಗ್ತಾನ ರಾಜ ಮನೆ ಒಳಗೆ ಹೋಗ್ತಾನ. ಅಷ್ಟೊತ್ತಿಗಾಗ್ಲೇ ಮಂತ್ರಿ ವಿಷಯ ಗೊತ್ತಿರ್ತೈತಿ. ಕುದುರೆ ಬಂದ್ ಮನೆ ಮುಂದೆ ನಿಂತ ತಕ್ಷಣ ಮಂತ್ರಿ ಬೆವ್ರು ಇಳಿದಿರ್ತತಿ. ಅದಕ್ಕ ತಪ್ಪಾಯ್ತು ಮಹಾಪ್ರಭು, ನನ್ ತಪ್ಪಾಯ್ತು, ನನ್ ಕ್ಷಮಿಸ್ಬಿಡ್ರಿ, ನನ್ ಕ್ಷಮಿಸ್ಬಿಡ್ರಿ ಅಂತ ಕಾಲಿಗೆ ಬಿದ್ದು ಬೇಡ್ಕೋತಾನ. ರಾಜ, ನೀ ಯಾಕೆ ಕಳ್ತನ ಮಾಡಿ, ನೀ ಯಾಕೆ ಬಂಗಾರ ತಗೊಂಡಿ, ನೀ ನನಗೆ ಹೇಳಿದ್ರೆ ಕೊಡ್ತೀನಿ, ನಿನಗೆ ಶಿಕ್ಷೆ ಆಗ್ಬೇಕನ್ನಲ್ಲ, ನೀವು ಮಾಡಿರ್ತಕ್ಕಂಥ ಅಪವಾದವನ್ನ ಆ ಮಗು ಮೇಲೆ ಯಾಕೆ ಹೊರಿಸಿದ್ರಿ ಅಂತ ಒಂದೇ ಪ್ರಶ್ನೆ ಕೇಳ್ತಾನ ರಾಜ. ಅದಕ್ಕ ಆತ ಹೇಳ್ತಾನ, ಇಲ್ಲ ನಮ್ಮ ನಮ್ಮೆಲ್ಲರಿಗೂ ಮೊದ್ಲಿಂದ ನಿಮ್ಮ ಮೇಲೆ ಸ್ವಲ್ಪ ಹೊಟ್ಟೆ ಕಿಚ್ಚಿತ್ತು, ಆ ಹುಡುಗನ ಮೇಲೆ ಹೊಟ್ಟೆ ಕಿಚ್ಚಿತ್ತು, ನೀವು ಅವನನ್ನ ಜಾಸ್ತಿ ಪ್ರೀತಿ ಮಾಡೋದ್ರಿಂದ ನಾವೇನ್ ಮಾಡಿದೀವಿ, ಈ ಕೆಲಸ ಮಾಡ್ಬೇಕಾತು ಮಹಾಪ್ರಭು, ಮಣ್ ತಿನ್ನೋ ಕೆಲಸ ಮಾಡಿಬಿಟ್ಟಿವಿ, ನಮ್ಮನ್ನ ದಯಮಾಡಿ ಕ್ಷಮೆ ಮಾಡ್ರಿ ಅಂತ. ಅಂದ್ರೆ ಈ ತಪ್ಪಿನೊಳಗೆ ನಿಮ್ದೊಬ್ಬರದೇ ಇಲ್ಲ, ಎಲ್ಲರೂ ಭಾಗಿಯಾಗಿರಿ ನೀವು ಅಂತ ರಾಜ ಹೇಳ್ತಾನ.
ಹೇಳಿದ ತಕ್ಷಣ ಆ ವೃದ್ಧ ಯಾರು ಅಂತ ಕರೆಸಿ ವಿಚಾರಣೆ ಮಾಡಿದಾಗ ಅವ ಹೇಳ್ತಾನೆ, ಇಲ್ಲ ನಾನು ಅವ್ನಿಗೆ ದುಡ್ಡು ಕೊಟ್ಟು ನೀ ಹಿಂಗೆ ಪಂಚಾಯತಿ ಒಳಗೆ ಬಂದು ಸುಳ್ಳು ಹೇಳು ಅಂತ ನಾನು ದುಡ್ಡು ಕೊಟ್ಟು ಆ ಹು ಆ ವೃದ್ಧನ ಕಲೆ ಸುಳ್ಳು ಹೇಳ್ಸೀನಿ ಅಂತ. ರಾಜ ಯಾರಿಗೂ ಏನೂ ಹೇಳ್ದೆ ಸೀದಾ ಮಗುವಿನ ಹತ್ರ, ಹುಡುಗನ ಹತ್ರ ಹೋಗ್ತಾನ. ಹೋಗಿ ಆ ಹುಡುಗನ ಕಾಲಿಗೆ ಬೀಳ್ತಾನ. ಆ ಹುಡುಗನ ಕಾಲಿಗೆ ಬಿದ್ದು ನನ್ ತಪ್ಪಾಯ್ತಪ್ಪ, ನಂಗೆ ಕ್ಷಮಿಸ್ಬಿಡು ಅಂತ ಕೇಳ್ಕೊತಾನ. ಅಳ್ತಾನ. ಅವ ಅಳುದ್ ನೋಡಿ, ರಾಜ ಅಳುದ್ ನೋಡಿ ಆ ಹುಡುಗ ಅಳು ಬರ್ತೈತಿ. ಅಷ್ಟಲ್ದ ದಿಕ್ ತಪ್ಪಿದಂಗ ಆಗ್ತೈತಿ ಕಾಲಿಗೆ ಬಿದ್ದ ತಕ್ಷಣ. ಮಹಾಪ್ರಭು ಅಂತ ಅವ ಹಿಂದ್ ಸರಿದು ಅವ್ರನ್ನ ಎಬ್ಬಿಸಿ ನಿಂತು ಕೇಳ್ತಾನೆ, ಏನಾಯ್ತು ಎಂತಾಯ್ತು, ನೀವ್ ಯಾಕೆ ಹಿಂಗ್ ಮಾಡಾಕತ್ತೀರಿ? ಇಲ್ಲ, ನಾ ತಪ್ಪು ತೀರ್ಪು ಕೊಟ್ಟಿನಿ, ನಾ ತಪ್ಪು ಮಾಡೀನಿ, ನನ್ನ ಕ್ಷಮಿಸು ಅಂತ ಕೇಳ್ತಾರೆ. ಅದಕ್ಕೆ ಏನ್ ತಪ್ಪು ಏನಿಲ್ಲ, ಇಲ್ಲ ಹಿಂಗಾಗೈತಿ ಪಂಚಾಯತಿ ಒಳಗ, ನೀ ತಪ್ಪು ಮಾಡಿಲ್ಲ ಅಂದ್ರೆ ನೀ ಹೇಳ್ಬೋದಾಗಿತ್ತಲ್ಲ, ನೀ ಯಾಕೆ ಹೇಳಿಲ್ಲ, ನೀ ಮಾಡದೇ ಇರೋ ತಪ್ಪನ್ನ ನಿನ್ ಮೇಲೆ ಅಪವಾದ ಹೊರಸಿದ ತಪ್ಪು ನಂದಾಗೈತಪ್ಪ, ನನ್ನ ಕ್ಷಮಿಸು ಅಂದಾಗ, ನೀವು ಮಹಾಪ್ರಭುಗಳಾಗಿ ನನ್ನನ್ನು ಕ್ಷಮಿಸು ಅಂತ ಕೇಳೋದು ಎಷ್ಟರ ಮಟ್ಟಿಗೆ ಸರಿಯಾಗಿ ಇರ್ತತಿ? ನೀವು ನಮ್ಮನ್ನೆಲ್ಲ ಸಾಕ್ತಾ ಇರ್ತಕ್ಕಂಥ ದೇವ್ರು, ಸಲಹುತ್ತಾ ಇರ್ತಕ್ಕಂಥ ತಂದೆ, ನೀವು ಯಾವತ್ತೂ ಕ್ಷಮೆ ಕೇಳಬಾರ್ದು ಅಂತ ಏನ್ ಮಾಡ್ತಾನ ಹುಡುಗ ಹೇಳ್ತಾನ. ಅವಾಗ ರಾಜ ಒಂದ್ ಮಾತು ಹೇಳ್ತಾನ, ತಪ್ಪನ್ನ ಒಪ್ಪಿಕೊಳ್ಳೋದು ಅಪರಾಧ ಅಲ್ಲ, ಮಾಡದೇ ಇರೋ ತಪ್ಪನ್ನ ಇನ್ನೊಬ್ಬರ ಮೇಲೆ ಹಾಕೋದು ಅಪರಾಧ ಆಗ್ತದಪ್ಪ. ನಾ ತಪ್ಪು ಮಾಡೀನಿ, ನಿನ್ನ ದೃಷ್ಟಿ ಒಳಗ ಅದು ತಪ್ಪಲ್ದೇ ಇರ್ಬೋದು, ಯಾಕಂದ್ರೆ ನೀನು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಅತಿಯಾದ ಅಭಿಮಾನ ಪ್ರೀತಿಯಿಂದ ನೀ ಏನ್ ಮಾಡಿ ನಾ ಮಾಡಿದ್ದು ಸರಿ ಅಂತ ಅನ್ಕೊಂಡಿ, ಆದ್ರೆ ಅದು ನಿಜವಾಗ್ಲೂ ನ್ಯಾಯಯುತವಾಗಿ ನೋಡಿದಾಗ ನಾ ತಪ್ಪು ಮಾಡೀನಿ, ಈ ವಿಷಯದ ನಾನು ತಪ್ಪೇ ಮಾಡಿ, ನಾ ಮಹಾರಾಜ ಆಗಿದ್ರು ಕೂಡ ನಿನ್ನ ಹತ್ರ ಕ್ಷಮೆ ಕೇಳೋದೇನು ದೊಡ್ಡ ಅಪರಾಧ ಅಲ್ಲ, ನನ್ನ ದಯವಿಟ್ಟು ಕ್ಷಮಿಸು ಅಂತ ಕೈ ಮುಗಿದು ಕೇಳ್ಕೊತಾನ. ಅದಕ್ಕ ಆ ಹುಡುಗ ಹೇಳ್ತಾನು, ಇಲ್ಲ ಮಹಾಪ್ರಭು, ನೀವು ಹೇಳಿದ್ದೇನು ತಪ್ಪಿಲ್ಲ, ಯಾಕಂದ್ರೆ ಸಾಕ್ಷಿ ಸಮೇತ ನೀವು ನನಗೆ ಹೇಳಿರಿ ಅಂತಂದಾಗ ವಾಪಸ್ ಅವ ಮರ ಅರಮನೆಗೆ ಆ ಹುಡುಗನ ಕರ್ಕೊಂಡು ಹೋಗಿ ಯಾವ ಪಂಚಾಯತಿ ಒಳಗ ಅವ ಅಪರಾಧಿ ಅಂತ ಸೂಚಿಸಿದ್ದಲ್ಲ ಅದೇ ಪಂಚಾಯತಿ ಒಳಗ ಹುಡುಗ ನಿರಪರಾಧೇನೋ, ಇವ್ರು ಮಾಡ್ಯಾರ, ಇವ್ರಿಗೆ ಏನ್ ಶಿಕ್ಷೆ ಕೊಡ್ತೀರಿ ನೀವು ಕೊಡ್ರಿ, ನನಗೆ ಭಾಳ ಮನ್ಸಿಗೆ ನೋವಾಗೈತಂತ ರಾಜ ಆ ಹುಡುಗನ್ ಕರ್ಕೊಂಡು ಅರಮನೆ ಕರ್ಕೊಂಡು ಹೋಗ್ಬಿಡ್ತಾನ. ಅರಮನೆ ಕರ್ಕೊಂಡು ಹೋಗಿ ಅವನಿಗೆ ಅತಿಥಿ ಸತ್ಕಾರವನ್ನ ಮಾಡಿ ಯಾವ ಉಸ್ ಒಂದು ಕುದುರೆಯ ಉಸ್ತುವಾರಿ ಇರ್ತಕ್ಕಂಥ ಒಬ್ಬ ಹುಡುಗನ ಇನ್ನೂ ಹೆಚ್ಚಿನ ಪೋಸ್ಟಿಗೆ ಅವನ್ನ ಪ್ರಮೋಷನ್ ಮಾಡಿ ತನ್ನ ಆತ್ಮೀಯ ಬಂಧುವನ್ನಾಗಿ ಆತ ಇಟ್ಕೋತಾನ ರಾಜ ಮಹಾರಾಜ. ಇಲ್ಲಿ ಮಹಾರಾಜನ ಒಂದು ದೊಡ್ಡ ಗುಣ ಮತ್ತ ಹುಡುಗನ ದೊಡ್ಡ ಗುಣನು ನಾವು ಕಂಪೇರ್ ಮಾಡಿದಾಗ, ಹುಡುಗ ಯಾವತ್ತಿದ್ರು ತಾನ್ಗೆ ಅನ್ನ ನೀಡ್ತಕ್ಕಂಥವ್ರಿಗೆ ಯಾವತ್ತು ಎದುರು ಮಾತಾಡಬಾರ್ದು ಅನ್ನುವಂಥ ಒಂದು ಗುಣ ಹುಡುಗನಲ್ಲಿದ್ರ, ತಾನು ಮಹಾರಾಜ ಆಗಿದ್ರೂ ಕೂಡ, ಇಡೀ ಸಂಸ್ಥಾನದ ಒಂದು ಅಧಿಪತಿ ಆಗಿದ್ರು, ಸಾರ್ವಭೌಮತ್ವ ಆಗಿದ್ರು ಕೂಡ, ತಾನು ಮಾಡಿರ್ತಕ್ಕಂಥ ತಪ್ಪಿಗೆ ಆ ಹುಡುಗನ ಕಾಲಿಗೆ ಬಿದ್ದು ಕ್ಷಮೆ ಕೇಳುವುದೈತಲ್ಲ, ಇದು ರಾಜನ ದೊಡ್ಡ ಗುಣ. ಅದಕ್ಕ ಆ ರಾಜ ಏನಾಗಿರ್ತಾನೆ, ಎಲ್ಲರ ಮನಸ್ಸಿನೊಳಗ ಎಲ್ಲರ ಹೃದಯದೊಳಗ ದೇವರಾಗಿ ಮನೆ ಮಾಡಿ ಕುಂತಿರ್ತಾನೆ. ತಪ್ಪು ಮಾಡೋದು ಸಹಜ ಎಲ್ರು, ಆದ್ರೆ ಮಾಡಿರ್ತಕ್ಕಂಥ ತಪ್ಪನ್ನ ಒಪ್ಪಿಕೊಳ್ಳೋದೈತಲ್ಲ ಅದು ದೊಡ್ಡ ಗುಣ. ನಾವೇನ್ ಮಾಡ್ತೀವಿ, ಮಾಡಿರ್ತಕ್ಕಂಥ ತಪ್ಪನ್ನ ನಮ್ದು ತಪ್ಪು ಅಂತ ಗೊತ್ತಾದಾಗ ಒಂದು ಸುಮ್ಮನಾಗಿ ಬಿಡ್ಬೇಕು, ಇಲ್ಲ ಒಪ್ಕೊಂಡ್ ಬಿಡ್ಬೇಕು, ಅದೇನ್ ಮಹಾ ಅಪರಾಧ ಆಗಂಗಿಲ್ಲ. ಆದ್ರೆ ನಾವು ಮಾಡಿರ್ತಕ್ಕಂಥ ತಪ್ಪನ್ನ ಇಲ್ಲ ನಂದ ಸರಿ ನಂದ ಸರಿ ಅಂತ ನಾವು ವಾದಿಸಾಕತ್ತೀವಿ ಅಂತಂದ್ರ ಅಲ್ಲಿ ನಮ್ಮ ಮೇಲಿರ್ತಕ್ಕಂಥ ನಮ್ಮ ಆತ್ಮೀಯರು, ನಮ್ಮ ಪ್ರೀತಿ ಪಾತ್ರರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಘನತೆ ಗೌರವಗಳು ಏನಾಗ್ತಾವ್ರಿ ಅಂತಂದ್ರೆ ಕಡಿಮೆ ಆಗ್ತವೆ ವಿನಃ ಹೆಚ್ಚಾಗಂಗಿಲ್ಲ. ತಪ್ಪು ಮಾಡೋದು ತಪ್ಪಲ್ಲ, ಆದ್ರೆ ಮಾಡಿರ್ತಕ್ಕಂಥ ತಪ್ಪನ್ನ ಸಮರ್ಥನೆ ಮಾಡ್ಕೊಳ್ಳೋದೈತಲ್ಲ ಅದು ಬಹಳ ದೊಡ್ಡ ತಪ್ಪಾಗ್ತತಿ. ಅದಕ್ಕ ನಾವು ತಪ್ಪನ್ನ ಒಪ್ಕೊಳ್ಳೋ ಮನಸ್ಥಿತಿ ನಮಗ್ ಬರ್ಬೇಕು ಅಂತಂದ್ರ ನಾವ್ ಏನ್ ಮಾಡ್ಬೇಕ್ರಿ ಅಂತಂದ್ರ ನಾವ್ ಅಧ್ಯಾತ್ಮಕ್ಕೆ ಬರ್ಬೇಕಾಗ್ತತಿ, ವಚನಗಳನ್ನ ಓದ್ಬೇಕಾಗ್ತತಿ, ಶರಣರ ಬದುಕುಗಳನ್ನ ಓದ್ಬೇಕಾಗ್ತತಿ. ಯಾರೇ ಜೀವನದಲ್ಲಿ, ಯಾಕಂದ್ರ ಜೀವ ಮನುಷ್ಯ ಅಂದ್ಮೇಲೆ ತಪ್ಪು ಮಾಡ್ತಾನೆ, ತಪ್ಪು ಮಾಡದಿರ್ತಕ್ಕಂಥ ಮನುಷ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ರು ತಪ್ಪು ಮಾಡುವವರೇ, ಅದು ದೊಡ್ಡದಿರ್ಬೋದು ಸಣ್ಣದಿರ್ಬೋದು, ಆದ್ರೆ ಅದನ್ನ ತಿದ್ದುಕೊಂಡು ಸರಿ ಮಾಡ್ಕೊಂಡು ಒಪ್ಕೊಂಡು ಹೋಗುವಂತಹ ಮನಸ್ಥಿತಿ ಐತ್ಲ, ಅದು ಬಹಳ ಆದರ್ಶಪ್ರಾಯವಾಗಿರ್ತಕ್ಕಂತಹ ಒಂದು ಮನಸ್ಥಿತಿ. ಅಂತಹ ವ್ಯಕ್ತಿಗಳು ನಮ್ಮೊಟ್ಟಿಗೆ ಇದ್ರ ಅಂತಂದ್ರ ನಾವು ಅವ್ರನ್ನ ಫಾಲೋ ಮಾಡೋಣ, ಅವ್ರನ್ನ ನಮ್ಮ ಜೀವನದಾಗ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.